ಓಕೆ, ಗುಡ್ ಮಾರ್ನಿಂಗ್ ಎಲ್ಲ, ಹೇಗಿದ್ದೀರಿ? ಸೊ ಇವತ್ತು ಬೆಂಗಳೂರಿಗೆ ಹೊರಟಿದ್ದೇವೆ. ಅಂದರೆ ಡ್ರೆಸ್ ಎಲ್ಲ ಆಗಬೇಕಷ್ಟೇ. ತಿಂಡಿ ಎಲ್ಲ ಆಯಿತು. ಇವತ್ತು ಬಾಳೆಕಾಯಿ ದೋಸೆ ಮಾಡಿದರು ಅಮ್ಮ. ತಿಂಡಿ ಎಲ್ಲ ಆಗಿ ಇನ್ನೂ ಹೊರಡಬೇಕು, ಆಮೇಲೆ ಸಿಗ್ತೇನೆ. ಎಲ್ಲ ಹೊರಡ್ತಾ ಇದ್ದೇವೆ. ನಾವು ಜಸ್ಟ್ ಹೊರಟೆವು ಈಗ. ನೋಡಿ, ಇಲ್ಲಿಬ್ರು ಕೂತ್ಕೊಂಡಿದ್ದಾರೆ ಎದುರುಗಡೆ. ಹಾಯ್. ನಾವೀಗ ಪಂಜಕ್ಕೆ ತಲುಪಿದೆವು. ಅಕ್ಕಿ ಎಲ್ಲ ನಾವು ಇಲ್ಲಿಂದಲೇ ತಗೊಂಡೋಗುದು. ಹಾಗೆ ಅಕ್ಕಿ ಎಲ್ಲ ತಗೊಂಡು ಬರ್ಲಿಕ್ಕೆ ಹೋಗಿದ್ದಾರೆ. ಕುಚ್ಚಲಕ್ಕಿ ನಾವು ಉಪಯೋಗ ಮಾಡೋದು. ಅಂದರೆ ಬೆಂಗಳೂರಲ್ಲಿ ಸಿಗ್ತದೆ, ಅಷ್ಟು ನಮಗೆ ಒಳ್ಳೆಯದಾಗುವುದಿಲ್ಲ ಅದು. ನಾವೀಗ ಗುಂಡ್ಯಕ್ಕೆ ರೀಚ್ ಆದೆವು. ಈಗ ಗಂಟೆ ಹತ್ತು ಗಂಟೆ ಹತ್ತಿರ ಆಗ್ತಾ ಬಂತು. ನೋಡಿ ಇಲ್ಲಿದ್ದಾಳೆ. ಇಳಿಬೇಕಾ? ಇಳಿಬೇಕಾ? ಇಳಿಯಕ್ಕ ಕಳ್ಳ ಹೋಪನ? ಹಾಂ, ಇಳಿಬೇಕಂತೆ ಅವಳಿಗೆ. ಅವರು ಬೊಂಡ ಎಲ್ಲ ಕುಡಿಲಿಕ್ಕೆ ಹೋಗಿದ್ದಾರೆ. ನಾವು ಕೂಡ ಹೋಗ್ತೇವೆ.
ഒന്നാവാ ഞാനെന്നെ നെഞ്ചിൽ തീർത്തോരൻ പ്രണയ പ്രപഞ്ചമിതാ ദർശന സർവം സദാ നിൻ സൗരഭ ദർശന എൻ ജീവൻ സായുജ്യം.
ಸೊ ನಾವು ಎರಡೂವರೆಗೆ ಮನೆಗೆ ರೀಚ್ ಆಗಿದ್ದೇವೆ. ಘಾಟಿಯಲ್ಲಿ ಅಷ್ಟೊಂದೇನು ಟ್ರಾಫಿಕ್ ಇರಲಿಲ್ಲ. ಇಲ್ಲಿ ಗೊರಗುಂಟೆಪಾಳ್ಯದಲ್ಲಿ ಸ್ವಲ್ಪ ಟ್ರಾಫಿಕ್ ಇತ್ತು. ಅದು ಎರಡೂವರೆಗೆ ರೀಚ್ ಆದೆವು. ಸೊ ಬಂದು ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ, ಇವಳು ಕೂಡ ಸ್ವಲ್ಪ ನಿದ್ದೆ ಮಾಡಿದ್ಲು Adrithi, ಈಗ ಎದ್ದಿದ್ದಾಳೆ. ಸೊ ಮೇಲ್ಗಡೆ ಬಂದಿದ್ದೇವೆ ಟ್ಯಾರಿಸ್ಗೆ.
ಸಜಿನ ಮೇರಿಯಾ ಸಜನಾ ಸಜನಾ.
ಅದು ಯಾಕೆ ಕೋಲು?
ಹಾ,
ಕೋಲು ಯಾಕೆ?
ಕೋಲ ಡ್ಯಾನ್ಸ್ ಮಾಡಕ್ಕೆ.
ಹಾಂ ಹಾಂ
ಸಜನಾ ಮೇರಿಯಾ ಸಜನಾ ಅಂತ.
ನೋಡಿ, ಇವಳ್ದು ಹೇರ್ ಬ್ಯಾಂಡ್ ಹೊಸತ್ತು.
ಒಮ್ಮೆ ಒಮ್ಮೆ ನಾನೀಗ ನಿಮ್ಗೆ ಡ್ಯಾನ್ಸ್ ಕ್ಲಾಸನ್ನು ಕಲಿಸ್ತೀನಿ, ನೀವೇ ನೋಡಿ.
ಹಾಂ
ಬನ್ನಿ. ಇದನ್ನ ಒಂದು ಸ್ಟೆಪ್ಪಲ್ಲಿ ಹೇಗೆ ಮಾಡಬೇಕು ಅಂದ್ರೆ ಹಿಂಗ್ ಮಾಡಿ, ಮತ್ತೆ ಹಿಂಗ್ ಮಾಡಕ್ ಬೇಕು ಕಾಲನ್ನು ನೋಡಿ ಮಾಡಿ, ಆಮೇಲೆ ಹಿಂಗೆ ಮಾಡ್ಬೇಕು.
ಹಾಂ
ಹಿಂಗೆ ಮಾಡ್ಬಿಟ್ಟು
ಅದು ಕೋಲು ತಾಗುದಿಲ್ವಾ?
ಇಲ್ಲ, six seven eight nine ten.
ಅದು ಅವಳ ಹೇರ್ ಬ್ಯಾಂಡ್ ಹೊಸತ್ತು. ಅಂದರೆ ಮೊನ್ನೆ ಕಡಬಕ್ಕೆ ಕಡಬಕ್ಕೆ ಹೋಗಿದ್ರು ಇವಳು ಮತ್ತು ಇವಳ ಅಪ್ಪ.
ಹಲ್ಲು ರಿಪೇರಿ.
ಅವಳ ಹಲ್ಲಿಗೆ ಹಲ್ಲು ಸ್ವಲ್ಪ ಇದಾಗಿದೆ ಅಂತ ಸಿಮೆಂಟೆಲ್ಲ ಹಾಕ್ಲಿಕ್ಕೆ ಹೋಗಿದ್ರು.
ಆಮೇಲೆ
ಹಾಗೆ ಅಲ್ಲಿ ಮಕ್ಕಳಿಗೆ ಇದೆಲ್ಲ ಕೊಡ್ತಾರೆ.
ಒಂದು ಹಲ್ಲು ಸಾಯಿಸಿದ್ದು.
ಇದು ಹೀಗೆ ಚಿಕ್ಕ ಮಕ್ಕಳು ಹೋದರೆ ಆಟ ಸಾಮಾನು ಅಥವಾ ಹೀಗೆ ಮೊನ್ನೆ ಇವಳಿಗೆ ಹೇರ್ ಬ್ಯಾಂಡ್ ಕೊಟ್ಟದ್ದು, ಹಾಗೆ ಅಲ್ಲಿ ಕೊಡ್ತಾರೆ ಮಕ್ಕಳನ್ನು ಸಮಾಧಾನ ಮಾಡಲಿಕ್ಕೆ ಅಷ್ಟೇ. ಇವಳು ನೋಡಿ ದೊಣ್ಣೆ ಹಿಡ್ಕೊಂಡು ಹ್ಯಾರಟ್ಲು.
ಹಿಂಗ ಮಾಡುದು.
ಸರಿ, ಸ್ವಲ್ಪ ಇತ್ತು ಸ್ವಲ್ಪ ಹೊತ್ತಿದ್ದು ನಾವು ಕೆಳಗಡೆ ಹೋಗ್ತೇವೆ, ಮತ್ತೆ ಸ್ನಾನ ಎಲ್ಲ ಮಾಡಬೇಕು.
ಹೌದು,
ಮತ್ತೆ ಸಿಗ್ತೇನೆ.
ಇಲ್ಲ ಈಗ ನಾವು ಗಿಡಗಳದ್ದೆಲ್ಲ ಅವ್ರಿಗೆ ಮರ್ತೋಗಿದೆ. ಮಾಡೋ ಮೇಲೆ ಹೇಳೋಣ ಬನ್ನಿ,
ಗಿಡಗಳದ್ದು ಮರ್ತೋಗ್ಲಿಕ್ಕೆ ನಾವಲ್ವಾ ಊರಿಗೊದ್ದು,
ಅವ್ರಿಗೆ ಮರ್ತೋಗ್ತಿದೆ.
ಅವರಿಗೆ ಮರ್ತೋಗ್ತದಾ?
ಹಾ ಬಾ ಮಾಡೋದು.
ಸೊ ಮೇಲೆಯಿಂದೆಲ್ಲ ಬಂದು ಸ್ನಾನ ಎಲ್ಲ ಆಯಿತು ನಮ್ಮದು. ರಾತ್ರಿ ಊಟಕ್ಕೆ ಇವತ್ತು ಒಂದು ಟೊಮೆಟೊ ಸಾರು ಮತ್ತು ಅಲಸಂಡೆ ಪಲ್ಯ. ಅಲಸಂಡೆ ನಾವು ಊರಿಂದ ಬರುವಾಗ ತಗೊಂಡು ಬಂದಿದ್ದೇವೆ, ಅದನ್ನೇ ಸ್ವಲ್ಪ ಮಾಡಿದ್ದು. ಆಮೇಲೆ ಸಾರು ಅತ್ತೆ ಮಾಡಿದ್ದಾರೆ. ಹಾಗೆ ಸ್ವಲ್ಪ ಹೊತ್ತಲ್ಲೇ ಊಟ ಮಾಡೋದು. ನಾವು ಟಿ ವಿಯಲ್ಲಿ ಪುಣ್ಯಕೋಟಿ ಕತೆ ಅದರ ಸಾಂಗ್ ನೋಡ್ತಾ ಇದ್ದೇವೆ ಎಲ್ಲರೂ. ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇದೊಂದು ಸಣ್ಣ ವ್ಲಾಗ್ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.